ಆ ಫೋಟೋ ಎತ್ತಿ ಮೆತ್ತಣ ಅಲ್ಲಿ, ಆ ಫೋಟೋ ಎತ್ತಿ ಮೆತ್ತ.
ಹೆಣ್ಮಕ್ಳು ಬರ್ರಿ, ದಯವಿಟ್ಟು ಹೆಣ್ಮಕ್ಳು ಬರ್ರಿ. ಯಾರು ಹೆಣ್ಮಕ್ಳು ಬರ್ರಿ, ಹೆಣ್ಮಕ್ಳು ಬರ್ರಿ, ಹೆಣ್ಮಕ್ಳು ಬನ್ನಿ, ಬನ್ನಿ.
ಕಿರಣಣ್ಣ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಭೂಮಿ ಉಳಿಸ್ಕೊಂತೇವೆ.
ನಮ್ಮ ಭೂಮಿ.
ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಸರ್ಕಲ್ ಏನು ಈ ರೈತರ ನೋವು, ಅವರ ಸಮಸ್ಯೆಗಳು ಮತ್ತು ಈ ರೈತರ ಆಸ್ತಿಗಳನ್ನು ಕಬಳಿಸ್ತಾ ಇರ್ತಕ್ಕಂಥ KDB ರವರಿಗೆ ಎಂಥ ಪಾಠ, MB Patil ರವರಿಗೆ ಎಂಥ ಪಾಠ ಕಲಿಸಿದ್ದಾರೆ ನಮ್ಮ ರೈತರು ಅನ್ನೋದನ್ನ. ಏಕೆಂದರೆ 1500 ಎಕರೆ ಜಮೀನನ್ನು ಯಾವುದೇ ಒಬ್ಬ ರೈತನ ಪರ್ಮಿಷನ್ ಇಲ್ಲದೆ ಪಾಣಿಗಳಲ್ಲಿ KDB ಎಂದು ನಮೂದು ಮಾಡಿರುವ ಈ ಭ್ರಷ್ಟ ರಾಜಕೀಯ ವ್ಯಕ್ತಿಗಳು ಮತ್ತು ಭ್ರಷ್ಟ ಏನು KDB ಅಧಿಕಾರಿಗಳು. ಏಕೆಂದರೆ ಇವತ್ತಿನ ದಿವಸ ಇದು ಮಾಡಿರೋದು ಒಳ್ಳೆಯ ಉದ್ದೇಶಕ್ಕಾಗಿ, ಅವರು ದುಡ್ಡಿನ ಆಸೆ ಆಮಿಷಕ್ಕಾಗಿ ನಮ್ಮ ರೈತರ ಆಸ್ತಿಗಳನ್ನು ಕಬಳಿಸ್ತಾ ಇದ್ದಾರೆ. ಮತ್ತು ಈ ರೈತರೇ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅನ್ನ ತಿಂತೀರಾ ಇಲ್ಲ ಬರೀ ದುಡ್ಡೇ ತಿಂತೀರಾ? ಹಾಗಾಗಿ ಎಲ್ಲರೂ ಇಲ್ಲಿಂದ ಹೊರಡ್ತಾ ಇದ್ದಾರೆ. ನೋಡೋಣ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ ಈ ಹೋರಾಟಕ್ಕೆ. ಇದನ್ನ ಎಲ್ಲನೂ ಸೂಚಿಸ್ತಾ ತಿಳಿಸ್ತಾ ಇದ್ದೀವಿ.
ಆಯ್ತಪ್ಪ,
ಏನಾದ್ರು ಒಂದು ಎರಡು ಮಾತು ಮಾತಾಡೋಣ.
ಇರ್ಲಿ ಬಾ, ರೈತರ ಜೊತೆ ನಾವು ಕೈ ಜೋಡಿಸಿದ್ದೀರಿ KRS ತಂಡ.
ಅದೇ ಒಂದು ಎರಡು ಮಾತು ಮಾತಾಡು.
ವೀಕ್ಷಕರೇ ನೋಡಿ, ಈ ದಿನ ದೊಮ್ಮಸಂದ್ರ ಸರ್ಕಲ್ ಅಲ್ಲಿ ಯಾವ ತರ ನಡೀತಾ ಇದೆ. ಇನ್ನ ರೈತರು ಹೆಚ್ಚುತ್ತವಾಗಿ ಸೇರ್ಬೇಕಾಗ್ತದೆ. ಈ ರಾಜಕಾರಣಿಗಳು, ಕಳ್ಳ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ನಾವೆಲ್ಲ ಒಂದಾಗ್ಬೇಕಾಗುತ್ತೆ. ರೈತರಿಲ್ಲದೆ ನಾವಿಲ್ಲ. ದುಡ್ಡನ್ನ ಪೇಪರ್ ತಿನ್ನಕ್ಕಾಗೋದಿಲ್ಲ ಸ್ವಾಮಿ. ರೈತರು ಬೆಳ್ದಿರೋ ಏನು ದವಸ ಧಾನ್ಯಗಳೇ ತಿನ್ನಬೇಕಾಗ್ತದೆ. ರೈತರು ನಾವೆಲ್ಲ ಒಗ್ಗಟ್ಟು ರೈತರಿಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ರಾಜಕಾರಣಿಗಳಿಗೆ ದುಡ್ಡೇ ಸಾಕು, ರೈತರು ಬೇಡ ಅನ್ನೋ ನೀತಿಗೆ ಬಂದ್ಬಿಟ್ಟಿದ್ದಾರೆ. ನಾವು ರೈತರಿಗೆ ಬೆಂಬಲಿಸಿಲ್ಲ ಅಂದ್ರೆ ನಾವು ನಾಳೆ ಬೆಳಗ್ಗೆ ನಾವು ಮಣ್ಣು ತಿನ್ಬೇಕಾಗ್ತದೆ. ಯಾವುದೇ ರೀತಿಯಲ್ಲಿ ಇಲ್ಲಿ ರಾಗಿ ಖನಿಜ ಅಂತಾರೆ ನಮ್ಮ ಆನೇಕಲ್ನ, ಅಂಥದ್ನ ಭೂಮಿಗಳನ್ನ 2-2 ಸಾವಿರ ಎಕರೆಗಳು ಒಂದೊಂದು ಕಡೆ, ಆ ಕಡೆ ಇಂಡ್ಲವಾಡಿ ಕಡೆ 2,000 ಎಕರೆ, ಈ ಕಡೆ 2,000 ಎಕರೆ ತಗೊಂಡು ಹೋಗ್ತಾ ಇದ್ರೆ ಇನ್ನೆಲ್ಲಪ್ಪ ರೈತರು ಉದ್ಧಾರ ಆಗೋದು? ರೈತರನ್ನ ನಾಶ ಮಾಡೋದಕ್ಕೆ ಸರ್ಕಾರಗಳಿದಾವೆ. ಹಿಂದಿನ ಚೀಫ್ ಮಿನಿಸ್ಟರ್ ಆಗಿರುವಂತಹ ಸಿದ್ದರಾಮಯ್ಯ ಆಗಿರ್ಬೋದು, ಹಿಂದಿನ ಮುಖ್ಯ ಯಾರು DK Shivakumar ಆಗಿರ್ಬೋದು, ಇದಕ್ಕೆ ನೇರ ಕಾರಣ ಇವರಿಬ್ಬರೇ. ಇವರ ಹಣದ ಆಸೆಗೆ ರೈತರು ಹಾಳಾಗ್ತಾ ಇದಾರೆ, ರೈತರು ಕೂಳು ಬಿಡಿಸ್ತಾ ಇದ್ದಾರೆ ಇವರೆಲ್ಲ. ಇವರಿಬ್ಬರಿಂದಾನೆ ಈ ದಿನ ನಮ್ಮ ಆನೇಕಲ್ಲಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ವೀಕ್ಷಕರೇ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಧಿಕ್ಕಾರ ಸಿದ್ದರಾಮಯ್ಯಗೂ ಮತ್ತು DK ಶಿವಕುಮಾರ್ಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಧಿಕ್ಕಾರ, ಯಾವುದೇ ಕಾರಣಕ್ಕೂ ರೈತರು ಭೂಮಿಯನ್ನು ಬಿಟ್ಕೊಡ್ಬಾರ್ದು. ಭೂಮಿ ಬಿಟ್ಕೊಟ್ಟಲ್ಲಿ ಇನ್ನು ನಾವೇನು ಕಾರ್ಖಾನೆಗಳು ಬಂದ್ಬಿಟ್ರೆ ಕಾರ್ಖಾನೆಗಳಲ್ಲಿ ಮಾಡುವ ಪದಾರ್ಥಗಳನ್ನ ತಿನ್ನಕ್ಕಾಗೋದಿಲ್ಲ, ರೈತ ಬೆಳೆದಿರೋದನ್ನೇ ನಾವು ತಿನ್ನಕ್ಕಾಗೋದು ಅಂತ ತಮಗೆಲ್ಲ ಅರ್ಥ ಆಗಲಿ. ದಯವಿಟ್ಟು ಇದಕ್ಕೆ ಎಲ್ಲ ಸಾರ್ವಜನಿಕರು, ರೈತರು ಬಿಟ್ಟು ಸಾರ್ವಜನಿಕರು ಎಲ್ಲ ಕೈ ಜೋಡಿಸಿ ಹೋರಾಟ ಮಾಡ್ದಲ್ಲೇ ಇದು ಸಕ್ಸಸ್ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಮನಸ್ಸು ಪೂರ್ತಿಯಾಗಿ ಇಷ್ಟಪಡ್ತಾ ಇದ್ದೀನಿ. ಇಂಥ ಕಳ್ಳ ರಾಜಕಾರಣಿಗಳನ್ನ ಓಡಿಸ್ಬೇಕು ಅನ್ನೋಂಥ ನನ್ನ ಇಚ್ಛೆ ಹಾಗೂ ನಮ್ಮ ಆನೇಕಲ್ ಜನಗಳ ಇಚ್ಛೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಣ್ಣ, ಒಂದೆರಡು ಮಾತು ರೈತರಾಗಿ ನೀವು.
ನೀವೇ ಮಾತಾಡಿ, ನಾನು ಬೇಡ.
ವೀಕ್ಷಕರೇ ನೋಡಿದ್ರಲ್ಲ, ನಮ್ಮ ಮಹೇಶ್ ರೆಡ್ಡಿ ಅವರು ಪಾಪ ನಮ್ಮ ರೈತರಿಗೋಸ್ಕರ ಎಷ್ಟೆಲ್ಲ ಮಾತಾಡಿದ್ರು ಅಂತ. ಯಾಕೆಂದ್ರೆ ಇವತ್ತಿನ ದಿವಸ ರೈತರ ಆಸ್ತಿಗಳನ್ನ ಲೂಟಿ ಮಾಡ್ಕೊಂಡು ಹೋದ್ರೆ ನಾಳೆ ದಿವಸ ರೈತರು ಬೆಳೆಯುವಂಥ ಬೆಳೆಗಳು ಇಲ್ದಿರೋ ರೀತಿ ಆದ್ರೆ ನಮ್ಮ ಮಕ್ಕಳು, ಮರಿ ಮೊಮ್ಮಕ್ಕಳು ಮತ್ತೆ ನಮ್ಮ ಕುಟುಂಬಸ್ಥರು ಅನ್ನ ತಿಂದಿರ ಮಣ್ಣು ತಿನ್ನಕ್ಕಾಗುತ್ತಾ? ಇವರೇನೋ ದುಡ್ಡು ಮಾಡ್ಕೊಂಡು ಹೋಗ್ಬಿಡ್ತಾರೆ, ಮಣ್ಣು ತಿನ್ನಕ್ಕಾಗುತ್ತಾ? ಯಾಕೆಂದ್ರೆ ಇವತ್ತಿನ ದಿವಸ ನಾವು ದಿನನಿತ್ಯ ಬದುಕಿರೋದು ಯಾರಿಂದ? ನಮ್ಮ ರೈತರುಗಳಿಂದ. ನಾವುಗಳು ದಿನನಿತ್ಯ ಬೆಳಗ್ಗೆದ್ದಿದ ತಕ್ಷಣ ಒಳ್ಳೊಳ್ಳೆ ದವಸ ಧಾನ್ಯಗಳನ್ನ ಒಳ್ಳೊಳ್ಳೆ ಪದಾರ್ಥಗಳಾಗಿ ಮಾಡಿಕೊಂಡು ತಿನ್ನೋದು ಯಾರಿಂದ? ನಮ್ಮ ರೈತರುಗಳಿಂದ. ಅಂತ ರೈತರನ್ನೇ ಇಲ್ದಿರೋ ರೀತಿಯಲ್ಲಿ ಆಸ್ತಿಗಳನ್ನ ಕಬಳಿಸ್ಕೊಂಡು ಖಾಸಗಿ ಕಂಪ್ನಿಗಳಿಗೆ ಮಾರಾಟ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ದುಡ್ಡನ್ನ ತಿನ್ನಕ್ಕಾಗುತ್ತಾ ಸ್ವಾಮಿ? ಆ ದುಡ್ಡು ಬೇಕಂದ್ರೂ ಏನಾದರೂ ಒಂದು ವಸ್ತು ಕೊಡ್ಲೇಬೇಕಲ್ವಾ? ದುಡ್ಡಿರೋಂಥ ಶ್ರೀಮಂತ ಬಂದು ಬೇಕಾದ್ರೆ ಬೆಳೆನ ಎಲ್ಲ ಬೇರೆ ರಾಜ್ಯಗಳಿಂದ ಬೇರೆ ದೇಶಗಳಿಗೆ ಪಡ್ಕೊಂತಾನೆ. ನಾವುಗಳೆಲ್ಲ ಅದೇ ಮುಂದಿನ ದಿನಗಳಲ್ಲಿ ಹೋಗ್ತಾ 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 ಈ ಫಾರಿನ್ ಕಡೆಯಲ್ಲೇ, ಈ ಅಮೆರಿಕ ಫಾರಿನಲ್ಲೆಲ್ಲ ಈ ಟ್ಯಾಬ್ಲೆಟ್ಗಳು ನುಂಗ್ತಾರಲ್ಲ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, ಊಟದ ಸಮಯದಲ್ಲಿ ಆ ರೀತಿ ತಗೋಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ರೈತರಿಗೆ ಬೆಲೆ ಕೊಡಿ, ರೈತರ ಜಮೀನುಗಳಿಗೆ ಬೆಲೆ ಕೊಡಿ, ರೈತರು ಬೆಳೀತಾ ಇರ್ತಕ್ಕಂಥ ಬೆಳೆಗೆ ಬೆಲೆ ಕೊಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನನ್ನ ಸಹಕಾರ ಕೂಡ ರೈತರಿಗೆ ಬೆಂಬಲವಾಗಿ ಇಟ್ಟಿರ್ತೀನಿ. ಮತ್ತು ನಮ್ಮ ಆನೇಕಲ್ ಕ್ಷೇತ್ರದ ನಮ್ಮ ಅಧ್ಯಕ್ಷರು, ಆನೇಕಲ್ ಕ್ಷೇತ್ರ ಅಧ್ಯಕ್ಷರು ಒಂದು ಎರಡು ಮಾತನ್ನ ಮಾತಾಡಬೇಕು. ಅವರು ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನು ತಿಂತ ಒಂದು ಎರಡು ಮಾತನ್ನ ಮಾತಾಡಲಿ ಅಂತ ಹೇಳ್ತಾ ಇದ್ದೀನಿ.
ಈಗಾಗಲೇ ಏನು ದೊಮ್ಮಸಂದ್ರದಲ್ಲಿ ರೈತರು ಹಮ್ಮಿಕೊಂಡಿದ್ದ ಚಳುವಳಿಗೆ KRS ಪಕ್ಷ ಬೆಂಬಲಿಸಿದೆ. ಒಂದು ಇಲ್ಲಿನ ಸ್ಥಳೀಯ ರಾಜಕಾರಣಿಗಳು ಮತ್ತು ಏನು MP ಆದವರು, MLA ಆದವರು ಮತ್ತು ಸರ್ಕಾರ ರೈತರ ದಿಕ್ಕನ್ನು ತಪ್ಪಿಸ್ತಾ ಇದೆ. ಯಾಕಂದರೆ ಬೆಂಗಳೂರಿಗೆ ಹತ್ತಿರದಲ್ಲಿರುವಂಥ ಆನೇಕಲ್ಲು ಕೇವಲ 20-25 ಕಿಲೋಮೀಟರ್ ದೂರದಲ್ಲಿರುವಂಥ ಆನೇಕಲ್ಲನ್ನು ಆದಷ್ಟು ಬೇಗ ಬೆಂಗಳೂರು ನಗರ ವ್ಯಾಪ್ತಿಗೆ ಸೇರಿಸಬೇಕು. ಯಾಕಂದರೆ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ 27 ವಿಧಾನಸಭಾ ಕ್ಷೇತ್ರಗಳು ಆನೇಕಲ್ ಹೊರತುಪಡಿಸಿ ಬೆಂಗಳೂರು ನಗರದಲ್ಲಿದೆ.
ಈಗ
28 ಆನೇಕಲ್ ಒಂದು ಕ್ಷೇತ್ರ ಮಾತ್ರ ಆನೇಕಲ್ಲಿನ ಹೊರಭಾಗದಲ್ಲಿ ಇರೋದ್ರಿಂದ ಇದು ಅಕ್ವಿಜಿಷನ್ಗೆ ಏನಾಗ್ತಾ ಇದೆ ಅಂದರೆ ಬೆಂಗಳೂರಿನ ಹೊರಭಾಗದಲ್ಲಿ 20 ಕಿಲೋಮೀಟರ್ ನಿಯರ್ ಎಸ್ಟೇಟಲ್ಲಿ ಹಲವಾರು ಜನ ರಿಯಲ್ ಎಸ್ಟೇಟನ್ನು ನಡೆಸೋದಕ್ಕೆ ಮತ್ತು ಕೈಗಾರಿಕೆಗಳನ್ನು ನಡೆಸೋದಕ್ಕೆ ಯೋಗ್ಯವಲ್ಲದೆ ಇದ್ದರೂ ಸಹ ಇಲ್ಲೇನಾಗ್ತದೆ ಅಂದರೆ ಇವಾಗ ಎಲೆಕ್ಟ್ರಾನಿಕ್ ಸಿಟಿಲಿ ಸಾವಿರಾರು ಎಕರೆ ಜಾಗ ಖಾಲಿ ಇದೆ, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ಲಿ ಖಾಲಿ ಇದೆ, ಜಿಗಣಿ ಇಂಡಸ್ಟ್ರಿಯಲ್ಲಿ ಖಾಲಿ ಇದ್ದಾವೆ.
ಕೊಡಿಲಿ, ಬಾಟ್ಲು ಕೊಡು, ಬಾಟ್ಲು ಕೊಡು.
ಆದರೆ ಖಾಲಿ ಜಾಗಗಳನ್ನು ಯಾರೋ ಒಬ್ಬರು ಬಲ್ಲಾಢ್ಯರು ಆ ಜಮೀನುಗಳನ್ನು ಕೈಗಾರಿಕೆ ವ್ಯಾಪ್ತಿಗೆ ತಗೊಂಡು ಖಾಲಿ ಇರೋ ಜಾಗಗಳನ್ನು ಹಂಗೆ ಮಾಡ್ಕೊಂಡು ಬೇರೆ ರೈತರ ಜಮೀನುಗಳನ್ನು ಅಕ್ವಿಜಿಷನ್ ಆಗ್ತಾ ಇದ್ದಾವೆ. ದಯವಿಟ್ಟು ಇಲ್ಲಿ ಏನು 1000 ಎಕರೆಯಲ್ಲಿ ಒಂದು 150-200 ಕೈಗಾರಿಕೆಗಳು ಬರುವಂಥ ಈ ಜಾಗಕ್ಕೆ ನೀವು ಬೊಮ್ಮಸಂದ್ರ ಮತ್ತು ಖಾಲಿ ಇರೋ ಜಾಗ ವ್ಯಾಪ್ತಿಯೊಳಗಡೆ ಇರುವಂತಹ ಜಾಗಗಳಿಗೆ ನೀವು ಅಕ್ವಿಜಿಷನ್ ಹಾಕೊಂಡು ಅಲ್ಲಿ ಏನು ಶೇಕಡ ಅವರಿಗೆ ಅಲಾಟ್ ಆಗಿರೋ ಜಾಗದಲ್ಲಿ 40% ಜಾಗದಲ್ಲಿ ಕೈಗಾರಿಕೆಗಳು, 60% ಜಾಗ ಖಾಲಿ ಬಿಟ್ಕೊಂಡಿದ್ದಾರೆ. ಅಂಥವನ್ನ ಅಕ್ವಿಜಿಷನ್ ಮಾಡಿಕೊಂಡು ಅಲ್ಲಿ ಕೈಗಾರಿಕೆ ನಡೆಸಬೇಕು. ಇಂಥ ಕಡೆಗೆ ನಮ್ಮ ಹೋರಾಟವನ್ನು ಮುಂದಿನ ದಿನಗಳಲ್ಲಿ KHB ಮತ್ತು ಹಲವಾರು ಏನು ಭೂಸ್ವಾಧೀನ ಮಾಡ್ಕೊತಾ ಇದ್ದಾರೆ ಅಂಥವ್ರ ವಿರುದ್ಧ ಖಂಡಿತವಾಗ್ಲೂ ಒಂದು ದೊಡ್ಡ ಮಟ್ಟದಲ್ಲಿ ಜನರ ಜಾಗೃತಿ ಮೂಡಿಸಿ ಅವರ ರೈತರಲ್ಲಿ ಒಂದು ಮನವರಿಕೆ ಮಾಡಿಕೊಟ್ಟು ಒಂದು ಸರ್ಕಾರದ ಗಮನವನ್ನು ತರದು ಒಂದು ಹೈಕೋರ್ಟಲ್ಲಿ ಇದರ ಬಗ್ಗೆ ಒಂದು ದಾವೆಯನ್ನು ಹೂಡಿ ಆದಷ್ಟು ಬೇಗ ಸ್ಥಳೀಯ MP ಮತ್ತು MLAಗಳು ಬೆಂಗಳೂರು ನಗರಕ್ಕೆ ಆನೇಕಲ್ಲನ್ನ ಸೇರಿಸ್ಕೊಬೇಕು ಅಂತ ಈ ಮೂಲಕ ನಾನು ಒತ್ತಾಯಿಸ್ತೇನೆ ಸರ್ಕಾರವನ್ನು.
ಮತ್ತೆ ನಮ್ಮ ಆನೇಕಲ್ ಕ್ಷೇತ್ರದ ವಿಜಯ ರೆಡ್ಡಿ ಅವರು ಈ ಮಾತುಗಳನ್ನ ಮಾತಾಡಿದ್ರು ರೈತರ ಪರವಾಗಿ. ಮತ್ತೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ವಾಸವಾಗಿರುವಂತಹ ನಮ್ಮ ನವೀನ್ ಕುಮಾರ್ ಅವರು ಬೆಂಗಳೂರು ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನವೀನ್ ಕುಮಾರ್ ಅವರು ಒಂದೆರಡು ಮಾತುಗಳನ್ನ ಮಾತಾಡ್ತಾ ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನ ತಿಂತ ಒಂದೆರಡು ಮಾತುಗಳನ್ನ ಮಾತಾಡ್ಲಿ ಅಂತ ನಾನು ಭಾವಿಸ್ತಾ ಇದ್ದೀನಿ.
ನಾನು ಹಿಡಿತೇನೆ ಕೊಡಿ.
ಬಂಧುಗಳೇ ನಮಸ್ಕಾರ. ಏನು ಇವತ್ತು ಇಲ್ಲಿ ಏನು ನಮ್ಮ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಇಲ್ಲಿ ದೊಮ್ಮಸಂದ್ರ ಗ್ರಾಮದಲ್ಲಿ ಇವತ್ತು ರಸ್ತೆ ತಡೆ ಒಂದು ರೈತ ಮುಖಂಡರ ನೇತೃತ್ವದಲ್ಲಿ, ರೈತರ ನೇತೃತ್ವದಲ್ಲಿ ಒಂದು ಅವರು ಏನು ಹೋರಾಟ ಹಮ್ಮಿಕೊಂಡಿದ್ದು. ಇದು ಇವತ್ತು ನಿನ್ನೆಯಿಂದಲ್ಲ, ಸುಮಾರು ಏನು 1976ರಿಂದ ಇದು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಮೊದಲನೇದಾಗಿ KDB ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಭೂ ಕಬಳಿಕೆ ಅನ್ನೋದು ಒಂದು ಅಭಿವೃದ್ಧಿ ಹೆಸರಲ್ಲಿ ನಮ್ಮ ರಾಜಕಾರಣಿಗಳು ಮಾಡ್ಕೊಂಡಂಥ ಭೂ ಕಬಳಿಕೆ ಒಂದು ಕಾರ್ಯಕ್ರಮನ ಇದು ಮೊದಲನೇದಲ್ಲ, ಇದು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊದಲನೇದಾಗಿ ಎಲೆಕ್ಟ್ರಾನ್ ಸಿಟಿ ಬೊಮ್ಮಸಂದ್ರ, ಹಾಗೆ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ, ನಂತರ KHP ಏನು ಸೂರ್ಯನಗರ ಅನ್ನೋ ಹೆಸರಲ್ಲಿ 1, 2, 3 ಈಗ ಇಲ್ಲೆಲ್ಲ ಆಯಿತು. ನಾಲ್ಕನೇ ಹಂತವಾಗಿ ಏನು ಜಿಗಣಿ ಹೋಬಳಿಯ 5 ಹಳ್ಳಿಗಳು ಏನು ಕೋನ್ಸಂದ್ರ, ಬೊಮ್ಮನಹಳ್ಳಿ, ಗಾಡಜೋಗನಹಳ್ಳಿ, ಇಂಡುವಾಡಿ, ಬಗಂಡಹಳ್ಳಿ, ಈ ಹಳ್ಳಿ 5 ಗ್ರಾಮಗಳು ಆಯಿತು. ಅದರಲ್ಲಿ ಎಲ್ಲರನ್ನು ಅಕ್ರಮಗಳಲ್ಲಿ ರೈತರನ್ನ ವಿರೋಧವಾಗಿ ಇವರೇನು ಅಕ್ರಮಗಳವಾಗಿ ಎಲ್ಲರನ್ನು ಒತ್ತುವರಿ ಮಾಡ್ತಾ ಒಂದು ಏನು ಭೂ ಗಣಿಗಾರಿಕೆ ಏನು ಬೇರೆ ಭಾಗದಲ್ಲಿ ಗಣಿಗಾರಿಕೆ ಅಂದರೆ ಇದನ್ನ ರಿಯಲ್ ಎಸ್ಟೇಟ್ ಮಾಫಿಯಾಗಳಾಗಿ ಮಾಡ್ಕೊಂತ ಬರ್ತಾ ಇದ್ದಾರೆ ರಾಜಕಾರಣಿ. ಇದು ಎಲ್ಲ ಭಾಗದಲ್ಲೂ ಈಗ ಆಲ್ಮೋಸ್ಟ್ ಅಲ್ಲಿ ಸುಮಾರು ಈಗ 90 ಭಾಗ ರೈತರ ಪರವಾಗಿ ಸರ್ಕಾರಗಳು ಅಂತ ಹೇಳ್ತಾರೋ, ಇಲ್ಲಿ ಈಗ 90 ಭಾಗ ನಮ್ಮ ಆನೇಕಲ್ನ ರಾಗಿ ಕಣಜ ಅಂತ ಏನು ಹೆಸರು ಕರೀತಾರೋ, ಈಗ ಎಲ್ಲನೂ ಕಾಂಕ್ರೀಟ್ ಎಲ್ಲ ಮಾತಾಡಿದ್ರು, ಕಾಂಕ್ರೀಟ್ ರಾಜಕೀಯ, ಕಾಂಕ್ರೀಟು ಬಿಲ್ಡಿಂಗ್ಗಳದ್ದು ಬರೀ ಇದೇ ಆಗಿದೆ. ಈಗ ರಾಗಿ ಕಣಜ ಆಗಿ ಉಳಿದಿಲ್ಲ ಆನೇಕಲ್. ಇದು ಈಗ ಏನೆಲ್ಲ ಒತ್ತುವರಿಗಳು ಮಾಡ್ಕೊಂಡಿದ್ದಾರೆ. KDB ಅಂತ ಬಂದ್ರೆ ಇಲ್ಲಿಂದ ಬೆಂಗಳೂರು ಜಸ್ಟ್ ಲೈನಿಂದ ಬೊಮ್ಮಸಂದ್ರ, ಎಲೆಕ್ಟ್ರಾನ್ ಸಿಟಿ, ಸಿನ್ಸಂದ್ರ ತನಕ ಈಗ ಏನು ದೊಡ್ಡದಾಗಿ ಬೆಳೆದಿದೆ ಇಂಡಸ್ಟ್ರಿಯಲ್. ಇದರಲ್ಲಿ ಎಷ್ಟೋ ಖಾಲಿ ಜಾಗಗಳು ಖಾಲಿ ಇದಾವೆ. ಅಲ್ಲಿ ಎಲ್ಲನೂ ಆ ಖಾಲಿ ಜಾಗಗಳಲ್ಲಿ ಏನು ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ಬರ್ತಾರೆ ಅವ್ರಿಗೆ ಜಾಗ ಕೊಡ್ಬೋದಾಗಿತ್ತು, ಕಂಪ್ನಿಗಳು ಇದು ಮಾಡಕ್ಬೋದಾಗಿತ್ತು. ಮತ್ತೆ ಏನು 1, 2, 3, 4ನೇ ಹಂತದಲ್ಲಿ KHP ಆಗಿ ಭೂಮಿಗಳನ್ನ ಕಬಳಿಸ್ತಾ ಇದ್ದಾರೆ.
ಆನು
ಅಲ್ಲೆಲ್ಲನೂ ಎಷ್ಟೋ ಜನಕ್ಕೆ ಮನೆ ಕಟ್ಟೋ ರೀತಿಯಲ್ಲಿ ಮನೆ ಕಟ್ಟಿದ ನಂತರ ಅವ್ರಿಗೆಲ್ಲನೂ ಬೇರೆ ಭಾಗದಲ್ಲಿ ಜಮೀನುಗಳು ಬೇಕಾಗಿದ್ರೆ ಅವಕಾಶ ಇದ್ದಾಗ ಕೊಡ್ಬೋದಾಗಿತ್ತು.
ಆ ನೀನ್ ತಿನ್ನು, ನಾನು ತಿಂತೇನೆ. ಸರ್, ನೀವು ಊಟ ಮಾಡಲ್ವಾ? ನೀವು ಊಟ ಮಾಡಲ್ವಾ?
ಅದೆಲ್ಲ ಬಿಟ್ಟು ಎಲ್ಲ ಖಾಲಿ ಜಾಗ, 90 ಭಾಗ ಖಾಲಿ ಜಾಗಗಳಿದ್ರು ಬೇರೆ ಬೇರೆ ಭಾಗದಲ್ಲಿ ಏನು ರಿಯಲ್ ಎಸ್ಟೇಟ್ ಮಾಫಿಯಾಗಿ ಇವತ್ತು ನಮ್ಮ ರಾಜಕಾರಣಿಗಳು ಅವ್ರಿಗೆ ಅನುಕೂಲವಾಗುವಾಗ, ಅವರು ಯಾರೆಲ್ಲ ಅಧಿಕಾರದಲ್ಲಿ ಇದ್ದಾಗ ನಾವೆಲ್ಲ ಎಷ್ಟೆಲ್ಲ ಕಬಳಿಸ್ಬೇಕು, ಎಷ್ಟು ಜನನೆಲ್ಲ ನಾವು ಬೀದಿಗೆ ಹಾಕ್ಬೇಕು, ರೈತರನ್ನ ಸ್ವಾವಲಂಬಿ ಜೀವನನ ಹಾಳು ಮಾಡಿ ಅವ್ರನ್ನ ಬೀದಿಗೆ ಹಾಕ್ಬೇಕು, ಈ ಕೆಲಸಗಳೆಲ್ಲ ಮಾಡ್ತಾ ಬಂದಿದ್ದಾರೆ. ಇದನ್ನ ವಿರೋಧಿಸಿ ಇವತ್ತು ಏನು ಸರ್ಜಾಪುರ ಭಾಗದಲ್ಲಿ, ಸಾರಿ ಆನೇಕಲ್ ಭಾಗದ ದೊಮ್ಮಸಂದ್ರ ಭಾಗದಲ್ಲಿ ಇವತ್ತು ಏನು ರಸ್ತೆ ತಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ KRS ಪಕ್ಷದ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ KRS ಪಕ್ಷವೂ ಸಹ ಈ ಒಂದು ರೈತರ ಪರವಾಗಿ ಬೆಂಬಲಕ್ಕೆ ನಾವು ಕೈ ಜೋಡಿಸಿದ್ವಿ. ಹಾಗೆ ಇನ್ನು ಈ ಮುಂದಿನ ಹೋರಾಟವೂ ಸಹ ಹೀಗೆ ನಿಲ್ಲುತ್ತೆ. ಅವರು ಈಗ ಏನು ಎಲ್ಲ ಮುಖಂಡರುಗಳು ಮಾತಾಡಿ ನಾಳೆಯಿಂದನೇ ಯಾವುದೇ ಪಂಚಾಯಿತಿಗಳಲ್ಲಿ ಕಾರ್ಯಕ್ರಮ ಏನು ಕೆಲಸ ಮಾಡದೆ ತಡೆ ಹಿಡಿತೀವಿ ಅಂತ ಅವರು ಘೋಷಣೆ ಕೂಗಿದ್ದಾರೆ. ಅದಕ್ಕೆ ನಮ್ಮ ಸಹಮತವೂ ಸಹ ಇದೆ ಅಂತ ಹೇಳ್ತಾ ಈ ಒಂದು ಏನು ಅವರು ಮಾಡ್ಕೊಂಡಿರೋ ಈ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾನ ಇಲ್ಲಿಗೆ ಕೈ ಬಿಡಬೇಕಾಗಿ ನಾನು ಸರ್ಕಾರಕ್ಕೆ ಈ ಮುಖಾಂತರವಾಗಿ ನಾನು ಕೇಳ್ಕೊತೀನಿ. ನಮಸ್ಕಾರ.
ಮೇಡಮ್, ಕ್ಲೋಸ್ ಮಾಡ್ಬಿಡ್ರಿ, ಕ್ಲೋಸ್ ಮಾಡ್ಬಿಡ್ರಿ. ವೀಕ್ಷಕರೇ, ನೋಡಿದ್ರಲ್ವಾ, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ KRS ಪಾರ್ಟಿಯ ನಮ್ಮ ಏನು ನಮ್ಮ ಪದಾಧಿಕಾರಿಗಳಾಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರಾಗಿರ್ಬೋದು, ಏನು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ರೈತರ ಪರವಾಗಿ ಏನು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಇಲ್ಲಿ ಬಂದು ಹೋರಾಟನ ಮಾಡಿದ್ದೀವಿ. ಇವತ್ತಿನ ದಿವಸ ಅನ್ನ ಕೊಟ್ಟಿರ್ತಕ್ಕಂಥ ರೈತರಿಗೆ, ಪ್ರತಿಯೊಬ್ಬ ರೈತರಿಗೂ ಬೆಳಗ್ಗೆ ಎದ್ದ ತಕ್ಷಣ ರೈತರನ್ನ ನೆನೆಸ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ, ಯಾಕೆ ಅಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದು ಅನ್ನನ, ದುಡ್ಡನ್ನಲ್ಲ. ನಾವು ತಿನ್ನೋದು ಅನ್ನನ, ಮಣ್ಣನ್ನಲ್ಲ ಅಲ್ವಾ? ಈ ಎರಡು ಮಾತುಗಳನ್ನ ಹೇಳ್ತಾ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರೈತರ ಪರವಾಗಿ ಯಾವತ್ತಿದ್ರು ನಾವು ಬೆಂಬಲಿಸ್ತಾ, ಯಾವತ್ತಿದ್ರು ರೈತರಿಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸ್ತಾ, ರೈತರನ್ನ ಒಳ್ಳೆ ಆತ್ಮವಿಶ್ವಾಸದಿಂದ ಅವ್ರನ್ನ ಬೆಳೆಸ್ತಾ, ನಮ್ಮ ರೈತರ ಆಸ್ತಿಗಳನ್ನ ಉಳಿಸ್ತಾ ನಾವು ಹೋರಾಟನ ಮುಂದುವರಿಸ್ಬೇಕಂತ ಕೇಳ್ಕೊಂತ ಇದೀವಿ. ಯಾರಾದರೂ ನಮ್ಮ ಆನೇಕಲ್ ತಾಲೂಕು ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಭಾಗ ಮತ್ತೆ ವಿಟಿ ಸಂದ್ರ ಮತ್ತೆ ಬನ್ನೇರುಘಟ್ಟ ಈ ಏನು ಈ KHP ಅವರು ಅಕ್ವಿಸಿಷನ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಆದಷ್ಟು ಬೇಗ ನಿಲ್ಲಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಏಕೆಂದ್ರೆ ಎಷ್ಟೋ ಸಾವಿರಾರು ಜನ ರೈತರು ಬೀದಿಗೆ ಬಂದ್ಬಿಡ್ತಾರೆ. ಇವತ್ತಿನ ದಿವಸ ದುಡ್ಡು ತಿಂದು ಎಂಜಾಯ್ ಮಾಡ್ಕೊಂಡೋದ್ರೆ ನಾಳೆ ದಿನ ಮಕ್ಕಳು ಮರಿ ಮೊಮ್ಮಕ್ಕಳಿಗೆ ಒಂದು ಆಸ್ತಿ ಇರಲ್ಲ, ಮತ್ತೆ ಅವರು ಬದುಕೋದಕ್ಕೆ ಒಂದು ದಾರಿ ಇರಲ್ಲ. ಖಾಸಗಿ ಕಂಪ್ನಿಗಳ ಚೇಳಗಳಾಗಿ ಅವರ ಕೈ ಕೆಳಗಡೆ ಕೆಲಸ ಮಾಡಬೇಕಾಗುತ್ತೆ. ಎಲ್ಲರೂ ರೈತರು ಪ್ರತಿಯೊಬ್ಬರು ಎಚ್ಚೆತ್ಕೊಂಡು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ, ಮತ್ತೆ ಏನು ಈ ರೈತರು ಹೋರಾಟದಲ್ಲಿ ಯಾರೆಲ್ಲ ಸಹಕರಿಸಿರ್ತೀರಾ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಪಾಪ ಅವರು ಸಹ ಇದಕ್ಕೆ ಬೆಂಬಲ ಸೂಚಿಸ್ತಾ, ಏನು ನಮ್ಮ ಪಕ್ಷಾತೀತವಾಗಿ ರೈತರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡೋ ರೀತಿಯಲ್ಲಿ ಸಹಕರಿಸಿದ್ದೀವಿ.
ಹಾಗಾಗಿ ರೈತರಿಗೆಲ್ಲಾನು ಯಾವತ್ತಿದ್ರು ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ಈ ಎರಡು ಮಾತನ್ನ ಹೇಳ್ತಾ ಎಲ್ಲರೂ ನಮಸ್ತೆ, ಧನ್ಯವಾದಗಳು.